This function somewhere, ಆಯಿತಾ? ಬಟ್ ಅನಿವಾರ್ಯ ಇದು ಇಲ್ಲಿ ಆರ್ಗನೈಸ್ ಆಗಿದೆ. ಇದು ಆ್ಯಕ್ಚುಲಿ ರೆಸಿಡೆನ್ಷಿಯಲ್ ಕಾಲನಿಲಿ ಆರ್ಗನೈಸ್ ಆಗಬೇಕಂತ ನಮ್ಮದು ಇತ್ತು, ಆಯಿತಾ? ಅಂದರೆ ಮನೆ ಮನೆಯಲ್ಲಿರ್ತೇವೆ, ಅಲ್ಲೇ ಆಗಬೇಕು. ಮತ್ತು ನೆಕ್ಸ್ಟು ನಾವು ಮನೆ ಮನೆಯಲ್ಲಿ ಮಾಡ್ತೇವೆ. ಬಟ್ ನಮ್ಮವ್ರು ಇದನ್ನು ಹೇಗೋ ಮಾಡಿದ್ದಾರೆ, ಇಲ್ಲಿ ತೊಂದರೆ ಇಲ್ಲ. ಮನೆ ಮನೆಗೆ CC camera ಹಾಕಬೇಕಂತ ಉದ್ದೇಶ, ಅರ್ಥ ಆಯ್ತಾ? ಯಾಕೆ CC camera ಹಾಕಬೇಕು? ಯಾಕೆ CC camera ಹಾಕಬೇಕು ಅಂತಂದರೆ, ಯಾಕೆ CC camera ಹಾಕ್ಬೇಕಂದ್ರೆ, ಅಲ್ಲಿ ಶಿರಾಲಿಲಿ ಒಂದು ಕಳ್ತನ ಆಯಿತು, 40 ತೊಲೆ ಕಳ್ತನ ಆಯಿತು. ಎಷ್ಟು ಬಂಗಾರ? 40 ತೊಲೆ, 40 ಲಕ್ಷ ಇವತ್ತಿನ ಮಾರ್ಕೆಟ್ ರೇಟ್. ಅದಕ್ಕೆ ಬೀಗ ಹಾಕಿದ್ದು ಎಷ್ಟವ? 40 ರೂಪಾಯಿ ಬೀಗ ಹಾಕಿಲ್ಲವ. ಅರ್ಥ ಆಯ್ತು ನಿಮಗೆ? ಅದಕ್ಕೆ ಬೀಗದ ಎಷ್ಟು ಸೆಕ್ಯೂರಿಟಿ, ಭದ್ರತೆ ಎಷ್ಟು? 40 ರೂಪಾಯಿ, ಸರಿನಾ? 40 ರೂಪಾಯಿ ಭದ್ರತೆ ಹಾಕಿ 40 ಲಕ್ಷ ಒಳಗಿಟ್ಟವ. ಅವ ಕಳ್ಳ ಆರಾಮಾಗಿ ಬಂದವ. ಅವ್ನು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು, ವಿಡಿಯೋ ಇದೆ ನಮ್ಮ ಹತ್ರ. ಆ ಕಳ್ಳ ಏನು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು, ಫುಲ್ ರೈನ್ ಕೋಟ್ ಹಾಕ್ಕೊಂಡು, ಮುಖಕ್ಕೆಲ್ಲ ಹಾಕ್ಕೊಂಡು ರಾಜನ ಥರ ಬಂದು, ಈ 40 ರೂಪಾಯಿ ಬೀಗ ಎಷ್ಟು ಹೀಗೆ ಮಾಡ್ದ, ಬಿಚ್ತದು, ಒಳಗೆ ಹೋದ, 40 ಲಕ್ಷ ಕಟ್ಕೊಂಡು ಹೋದ. ಎಲ್ಲೂ CC camera ಇಲ್ಲ. ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು ನಾನು? ಅವನ ಹೆಂಡತಿ ದಿನ ಬಂದು ಸ್ಟೇಷನ್ಗೆ ಹೇಳ್ತಾರೆ, ಸರ್ ನಾವು ಪೂರ್ತಿ ಇನ್ನೇನು ಜೀವನದಲ್ಲಿ, ಹೌದಲ್ಲ, 40 ಲಕ್ಷ ಹೋಯ್ತಲ್ಲಪ್ಪ, 40 ಲಕ್ಷ ಗಳಿಸೋಕ್ಕಾಗುತ್ತಾ? ವಾಪಸ್ ಗಳಿಸೋಕ್ಕೆ ಅರ್ಧ ಸರ್ವಿಸ್ ಬೇಕು. ಇನ್ನೂ ಏನಾದರೂ ಒಳ್ಳೆ ಸ್ಯಾಲ್ರಿ ಬಂದರೆ ಅರ್ಧ ಸರ್ವಿಸ್ ಬೇಕು. ಹೋಯ್ತಾ ಇವಾಗ? ಹೋಯ್ತಲ್ವಾ? ಯಾಕೆ CC ಕ್ಯಾಮ್ರಾಗೆ ಯಾರೋ ಇಲ್ಲೇ ಹೇಳಿದೆ ನಾನು, ಸರ್ ನಾನು ಹಾಕಲ್ಲ ಸರ್ ಅಂದವ. ಅವೇನಿಲ್ಲ, ನನಗೇನಾಗಬೇಕು, ಅವ್ನು ಹಾಕಲ್ಲ ಅಂತ. ಮನೆ ಮುಂದೆ 50,000 ಬೈಕ್ ಇದೆ, ಹೌದಾ ಇಲ್ವಾ? ಎಷ್ಟಿದೆ? 50,000 ರೂಪಾಯಿ ಬೈಕ್ ಇದೆ, 5 ಲಕ್ಷ ಕಾರ್ ಇರುತ್ತೆ, ಅಲ್ಪ ಸ್ವಲ್ಪ ಬಂಗಾರ ಇದೆ, ಅಲ್ಪ ಸ್ವಲ್ಪ ದುಡ್ಡಿದೆ, ಏನೇನೋ ಇದಾವಲ್ವ ಮನೇಲಿ, ಕರೆಕ್ಟ್ ಇಲ್ಲಪ್ಪ? ನೀವು ಇದಿರ್ತಾನೆ ಅಲ್ವಾ? ಯಾವನೋ ಬಂದು ಏನೋ ಮಾಡಿ ಹೋದರೆ ನಷ್ಟ ಯಾರಿಗೆ? ಯಾರಿಗೆ ನಷ್ಟ? ನಿಮಗೆ ನಷ್ಟ ಅಲ್ವಾ? CC camera rate ಎಷ್ಟು? 10,000 ಕೊಟ್ಟು ಒಂದು ಒಳ್ಳೆ CC camera ಹಾಕಿದರೆ ಏನಾಗುತ್ತೆ ನಿಮಗೆ? ಏನೋ ಒಂದಷ್ಟು ಯಾರು ಮಾಡಿದ್ರು ಏನು ಮಾಡಿದ್ರು ಅಂತ ಒಂದಷ್ಟು 10,000. ನೀ ಆಟೋ ಡ್ರೈವರ್ಲಪ್ಪ, ಎಷ್ಟು ಆಟೋ ರೇಟು? ಆಟೋ ರೇಟ್ ಎಷ್ಟು? 3 ಲಕ್ಷ. 10,000 ಒಂದು CC camera. ನಾಳೆ ಆಟೋಗೆ ಯಾರೋ ಬಂದು ಬೆಂಕಿ ಹಚ್ಚಿ ಹೋಗ್ಬೋದಪ್ಪ, ಕರೆಕ್ಟ್ ಅಲ್ವಾ? ನೀನು ಸುಮ್ಮನೆ ಅಲ್ಲಿ ಪೊಲೀಸ್ ಸ್ಟೇಷನ್ ಬಂದುಬಿಟ್ಟು ಹುಡುಕಿ ಪತ್ತೆ ಮಾಡಿ ಏನೋ, ನಮಗೆ 100 ಕಣ್ಣದವ, 100 ಕೈ ಅದಾವ, ಹೌದೇನಪ್ಪ? ಸುಮ್ಮನೆ ಕುಸ್ತಿ ಹಿಡ್ಕೊಳ್ಳೋದು. ಅಲ್ಲಲ್ಲಿ ಮೊನ್ನೆ ಎಲ್ಲಿ ಅದು ಪೂರ್ವರ್ಗದ ಹತ್ರ ಮನೆಗೆ ಬೆಂಕಿ ಹಾಕಿದ್ರು, ಆಯಿತಾ? ಬೈಕಿಗೆ ಬೆಂಕಿ ಹಾಕಿದ್ರು. ಇನ್ನೂ CC camera ಹಾಕಿಲ್ಲವ. ಮತ್ತೆ ಅವ್ರಿಗೆ ಗೊತ್ತಲ್ಲ ಬೆಂಕಿ ಹಾಕಲೇಬೇಕು, ಮೊದಲು ಹಾಕಿ ಹೋದ್ರು. ಮತ್ತೆ 3 ದಿವಸ ಬಿಟ್ಟು ಅವ್ನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಕೊಟ್ಟ, ಅವ್ರು ಚಾಲೆಂಜ್ ಆಗಿ ತೊಗೊಂಡ್ರು ಅದನ್ನು. ಮತ್ತೆ 3 ದಿವಸ ಬಿಟ್ಟು ಮತ್ತೆ ಬೆಂಕಿ ಹಚ್ಚಿದವ. ಹಾಂ, ಅವಾಗ CC camera ಇಲ್ಲ. ಮತ್ತೆ ಮನೆಗೆ ಬಂದು ಮತ್ತೆ ಬೆಂಕಿ, ಬೈಕಿಗೆ ಬೆಂಕಿ ಹಾಕೋದು, ಮನೆಗೆ ಬೆಂಕಿ ಹಾಕೋದ ಅವತ್ತವ. ಅವ್ರು ಬದುಕಿರೋದೇ ಹೆಚ್ಚವತ್ತವರು. ಗೊತ್ತಾಯ್ತಲ್ಲ ನಿಮ್ಗೆ ಹೇಳಿದ್ದು ನಾನು?
ಏನಾದರೂ ಕ್ಲೂಸ್ ಇದೆಯಾ? ಕ್ಲೂಸ್ ಏನೂ ಇಲ್ಲ. ಎಲ್ಲೂ CC camera ಇಲ್ಲ, ಏನೂ ಇಲ್ಲ. ಹೇಗೆ? ಕರೆಕ್ಟ್ ಅಲ್ವಾ? ನೀವೇನು ಮಾಡಬೇಕು? 10,000 ಕೊಟ್ಟು CC ಪೊಲೀಸ್ನವರು ದಿನ ಎಲ್ಲ ಕಡೆ ಹೇಳ್ತಾ ಬಂದು ನಾವು ನಮಗೆ ಬೇಕಿರೋರ್ನ ನೀವು ಹೋದ್ಮೇಲೆ ನಮಗೆ ಏನಪ್ಪ ಬೈಕೊಂದು ಹೋಗ್ತೀವಿ ಏನ ಅಲ್ವಾ? 10,000 ಕೊಟ್ಟು 3 ಲಕ್ಷ ಅದಿದೆ, ಎಲ್ಲರ ಹತ್ರ ಮನೆ ಮುಂದೆ ಲಕ್ಷ ರೂಪಾಯಿ ಸ್ಕೂಟಿ ಇದೆ. 10,000 ಕೊಟ್ಟು CC camera ಹಾಕೋಕ್ಕೆ ನಾವು ರೆಡಿ ಇಲ್ಲ. 40 ಲಕ್ಷ ಗೋಲ್ಡ್ ಕತೆ ಏನಾಯಿತು? ದಿನ ಬಂದು ಪಾಪ ಹೆಣ್ಮಗಳು ಅಳ್ತಾಳೆ ನಮ್ಮ ಹತ್ರ. ನಾವೇನು ಮಾಡ್ತೀವೋ? ನಾವು ಸಮಾಧಾನ ಮಾಡ್ಬೋದು ಅಷ್ಟೇ. ಕಳ್ಳರು ಹಿಡಿಬೇಕಲ್ಲಪ್ಪ, ಇವಾಗ ಸಿಗ್ತಾರ ಕಳ್ಳರು? ಅವ್ರೇನೂ ಬಿಟ್ಟು ಹೋಗಲ್ಲ. ಅವ್ರು ಈಗೆಲ್ಲ ತುಂಬ ಬುದ್ಧಿವಂತರಾಗಿದೆ. ಅದಕ್ಕೆ ದಯವಿಟ್ಟು CC camera, CC camera ಇದ್ದರೆ ಒಂದು ಪೊಲೀಸ್ ಇದ್ದಂಗೆ ಮನೇಲಿ, ಏನೋ ಒಂದು ಪೊಲೀಸ್ ಇದ್ದಂಗೆ ಅವ್ನು ನೋಡ್ತಾನವ. ರೋಡ್ ಕಳ್ಳ ಬರ್ಬೇಕಾದ್ರೆ ಫಸ್ಟ್ ನೋಡೋದೇನೋ, ಈ ರೋಡಲ್ಲಿ CC camera ಇದಾವ ಇಲ್ವಾ ಫಸ್ಟ್ ನೋಡ್ತಾನವ. ಅದು ನೋಡೇ ರೋಡಿಗೆ ಬರೋದವ, ಮುಂದೆ ಬರೋದವ. ಅಲ್ಲಿ ಇಲ್ಲ ಅಂದರೆ ಬರಲ್ಲವ, ಸಾರಿ, ಅಲ್ಲಿ ಇದ್ದರೆ ಬರಲ್ಲವ, ಇರಲಿಲ್ಲ ಅಂದರೆ ಓ ಆಯಿತು, ಒಳ್ಳೆ ನನಗೆ ಬೇಕಾದಂಥ ದಾರಿ ಮನೆಗಳು ಇಲ್ಲೇ ಇದ್ದಾವೆ, ಆರಾಮಾಗಿ ನಡ್ಕೊಂಬರ್ತಾನವ. ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು ನಾನು? ನೀವು CC ಮನೆ ನೋಡಿ ಫಸ್ಟ್ ಬಂದು ಹುಡ್ಕೋದೇನವ, ಕಳ್ಳ ಬಂದು ಮನೆ ಹುಡ್ಕಲ್ಲ, ಫಸ್ಟ್ ಬಂದು CC ಕ್ಯಾಮ್ರಲ್ಲಿ ಹುಡುಕ್ತಾನವ. CC camera ಇದ್ದಂತಂದ್ರೆ ಎಷ್ಟೋ ವೀಡಿಯೋಸ್ ನೋಡಿದ್ರಿಲ್ಲ, ವಾಪಸ್ ಹತ್ತು ಹೊಕ್ಕಾರ ಓಡೋಕ್ಕಾರ ನೋಡಿದ್ರೋದಿಲ್ಲ, ಹೌದಿಲ್ಲ? ಇಲ್ಲ CC camera ಹೊಡ್ಯಕ್ಕೆ ಬರ್ತದೆ, ಹೊಡೆದ್ರು ಕೂಡ CC camera record ಆಗಿರ್ತದೆ, ಒಳಗಡೆ ಇರ್ತದೆ ಅದು ಸ್ಟೋರೇಜ್, ಹೌದಿಲ್ಲ? ನೀವು ಅದಕ್ಕೆ ದಯವಿಟ್ಟು CC ಕ್ಯಾಮ್ರಾನ 10,000 ರೂಪಾಯಿ ನಮ್ಮ ಅನುಕೂಲಕ್ಕಲ್ಲಪ್ಪ, ನಿಮ್ಮ ಅನುಕೂಲಕ್ಕೆ, ನಿಮ್ಮ ಒಳ್ಳೆತನಕ್ಕೆ, ಇನ್ನೊಬ್ಬರಿಗೂ ಒಳ್ಳೇದಾಗ್ಬೋದು ಅದರಿಂದ. ಅರ್ಥ ಆಯ್ತಾ? ದಯವಿಟ್ಟು CC ಕ್ಯಾಮ್ರಾಗಳನ್ನ ಹಾಕಿ, ಮೇಡಮ್ ಅವ್ರು ಹಾಕಿ, ಮಾದೇವ್ ಹಾಕು, ನೀವೆಲ್ಲ ಹಾಕಿ, ಆಯಿತಾ? ಆಯಿತು. ಅದಕ್ಕೆ ನಾವು ಇದೊಂದು ಒಂದು ಸುಮಾರು ದಿವಸದಿಂದ ಅಂದ್ಕೊಂಡು ಈಗೆಲ್ಲ ಹಾಕಿಸ್ತಾ ಇದ್ದಾರೆ. ನಾವು ಬಂದಮೇಲೆ ಸುಮಾರು 100 CC camera ಹಾಕಿಸ್ತೀವಿ. ಅವ್ರಿಗೆ ಕೈ ಬಿದ್ದು ಕಾಲು ಬಿದ್ದು ನೋಡು, ಅವ್ರಿಗೆ ಏನು ಮಾಡ್ಬೇಕು ನಾವು ಪೊಲೀಸ್ನವರು ಏನು ಮಾಡ್ಬೇಕು? ಈಗ ಆಟೋದವ್ರ ಹತ್ರ ಹೋಗಿ CC 3 lakh CC auto ಇದೆ, ಒಂದು 10,000 CC camera ಹಾಕಂದ್ರೆ ಅದೇ ಹೆಲ್ಮೆಟ್ ಹಾಕಿ ಅಂದಂಗೆ ಕತೆ. ಅರ್ಥ ಆಯ್ತಲ್ಲ? ಹೆಲ್ಮೆಟ್ ಹಾಕಿ ಅಂತ ಆ ಮೀನು ತೊಗೊಂಬರಕ್ಕೆ ಬರ್ತಾರೆ, ಹೋಗಿ ವಾಪಸ್ ತಿಂತಾರಲ್ಲೋ ಗೊತ್ತಿಲ್ಲ, ದೇವ್ರಿಗೂ ಗೊತ್ತದು. ಹೆಲ್ಮೆಟ್ ಇಲ್ಲದೆ.